ಅಲ್ಲಿ ಅಲ್ಲಿ ಬೇಕಾದ್ರೆ ನೋಡೋಣ, ಪ್ರಪೋಸ್ ಮಾಡ್ತೀನಿ ಬ್ರೋ. ಆದ್ರೆ ನನಗೆ ಭಯ ಆಗ್ತೈತೆ ಬ್ರೋ ಹೋಗಕ್ಕೆ, ಜೀವನೇ ಜಿಲ್ಲ ಜಿಲ್ಲ ಆಗ್ತೈತೆ. ಹೆಂಗ್ ಹೋಗಿ ಹೇಳಿ ಬ್ರೋ?
ಹೋಗಿ ಬ್ರೋ.
ಕಂಫರ್ಟಬಲ್ ಆಗಿ ಮಾತಾಡ್ತೀರ ಅಂತ ಸತ್ಯಾಗ್ಲೂ ಗೊತ್ತಿರಲಿಲ್ಲ ನಮಗೆ ನಿಜಾಗ್ಲೂ. ಗೈಸ್, ಜಾಸ್ತಿ ಹುಡುಗಿರೆಲ್ಲ ಬರ್ತಾವ್ರೆ, ಭಯ ಆಗ್ತಿದೆ.
ನೋಡ್ರಿ, ನಿಮ್ಗೆ ಆಪ್ಷನ್ ಕೊಡ್ತಾರೆ ದೇವರು, ಇವ್ರಿಲ್ಲ ಅಂದ್ರೆ ಅವರು ಅಂತ.
ನೀವು ಆಪ್ಷನ್ ಕೊಡ್ತಾ ಇರಂಗಿದ್ದೀರ. ಈ ಗೊತ್ತಿರೋರ್ಗೆ ಪ್ರಪೋಸ್ ಮಾಡೋಕ್ಕೆ ಕಷ್ಟ, ಇನ್ನು ಗೊತ್ತಿಲ್ಲದೆ ಇರೋರು ಪ್ರಪೋಸ್ ಮಾಡೋದಂದ್ರೆ ಇನ್ನ ಜೀವ ಜೀವ ಹಿಂಡುತ್ತೆ. ಒ- ಒದೆ ತಿನ್ನಂಗಿದ್ರೆ ಇಬ್ರು ಒಟ್ಟಿಗೆ ಒದೆ ತಿನ್ಬಿಡೋಣ.
ಓ, ಹುಡುಗಿ ಕೂತ್ಕೊಂಡ್ಬಿಟ್ರು, ನಿಮ್ಗಂತಾನೆ ಕೂತಂಗವ್ರೆ ನೋಡ್ರಿ.
ಇವಾಗ ಹುಡ್ಗಿದ್ ಕೊಡೋಕ್ಕೆ ಅಂತ ಧೈರ್ಯ ಮಾಡಿದ್ದೀನಿ, ನೋಡೋಣ. ಅಲ್ಲಿ ಗಂಟೆ ಹೋಯ್ತೀನಿ, ಅದಾದ್ಮೇಲೆ ನೋಡೋಣ ಬನ್ನಿ ಗೈಸ್. ಬ್ರೋ, ಜೊತೆಲಿರೋರೇ ಒಪ್ಕೊಳಲ್ಲ ಬ್ರೋ, ಇನ್ನು ಹನ್ನೊಂದು ಪರ್ಸನ್ ಒಪ್ಕೋತಾರೆ ಅನ್ನೋದೇ ಕಷ್ಟ.
ಬ್ರೋ, ನಿಮ್ಗೊಂದು ಚಾಲೆಂಜ್ ಕೊಡ್ತೀನಿ.
ಓಕೆ.
ರ್ಯಾಂಡಮ್ ಹುಡುಗಿರ ಹತ್ರ ಹೋಗ್ಬಿಟ್ಟು ಪ್ರಪೋಸ್ ಮಾಡ್ಬೇಕು.
ಹಾಂ. ಬ್ರೋ, ಏನು ಬ್ರೋ ಈ ಲೆಕ್ಕಾಚಾರ?
ಹ್ಞೂ ಬ್ರೋ, ಚಾಲೆಂಜ್ ಅಂದ್ರೆ ಅದೇ ತಾನೇ. ಚಾಲೆಂಜ್ ನಾರ್ಮಲ್ ಆಗಿ ಹೋಗಿ ಮಾಡಿ.
ನಾರ್ಮಲ್ ಆಗಿ ಯಾವಾಗ ಮಾಡ್ಬೇಕಾ? ಏನು ರೋಸ್ ಗೀಸ್ ಎಲ್ಲ ಕೊಡ್ಲಾ?
ರೋಸ್ ಗೀಸ ಇದ್ರೆ ಕೊಡಿ ರೋಸನು.
ಸರಿ, ಓಕೆ, ನೋಡ್ತೀನಿ ಗೈಸ್, ಮಾಡೇ ಮಾಡ್ತೀನಿ. ಓಕೆ, ಒಂದು ತಗೋತೀನಿ ಬ್ರೋ.
ಹ್ಞೂ ಮಾಡಿ.
ನೀವು ನನ್ನ ಲಾಗಲ್ಲಿ ಬಂದ್ಬಿಡಿ ಬ್ರೋ, ಹಂಗಂದ್ರೆ ಕ್ಯಾಮ್ರಾ ವರ್ಕಿಗೆ.
ಓ ಓಕೆ.
ಗೈಸ್, ಹನ್ನೊಂದು ಪರ್ಸನ್ಗೆ ಇವಾಗ ನಾನು ಪ್ರಪೋಸ್ ಮಾಡ್ಬೇಕಂತ ಡೇರ್ ಕೊಟ್ಟಿದ್ದಾರೆ. ಇವಾಗ ಅದಕ್ಕೆ ಅಂತಲೇ ಒಂದು ಬೊಕ್ಕೆ ಮಾಡಿಸ್ತಾ ಇದ್ದೀನಿ. ನೋಡೋಣ ಯಾರು ಸಿಗ್ತಾರೆ ಏನು ಅಂತ ಗೊತ್ತಿಲ್ಲ. ಗೈಸ್, ಭಯ ಆಗ್ತಿದೆ, ನಾನು ಪ್ರಪೋಸ್ ಮಾಡಿಲ್ಲ. ನೋಡೋಣ ಯಾರಿಗೆ ಏನು ಅಂತ, ಬಲಿಕ ಬಕ್ರ ಯಾರು ಸಿಗ್ತಾರೆ ಅಂತ ಗೊತ್ತಿಲ್ಲ. ಚಾಲೆಂಜ್ ಕೊಟ್ಟಿದ್ದಾರೆ, ಮುಗಿಸ್ತೀನಿ ಗೈಸ್. ನೋಡಿ, ಅದಕ್ಕೆ ಅಂತಾನೆ ಫ್ಲವರ್ ಶೋ ಅಂಗಡಿಗೆ ಬಂದಿದ್ದೀನಿ. ಒಂದು ಬೊಕ್ಕೆ ರೆಡಿ ಆಗ್ತಾ ಇದೆ, ಆರ್ಡ್ರ್ ಕೊಟ್ಟಿದ್ದೀನಿ. ಮುಗಿಲಿ ಗೈಸ್, ಮುಗ್ದಾದ್ಮೇಲೆ ಹೆಂಗಿದೆ ಔಟ್ಪುಟ್ ಅಂತ. ನನ್ನ ನನ್ನ ಡಿಸೈನಲ್ಲಿ ಮಾಡಿಸ್ತಾ ಇದ್ದೀನಿ ಗೈಸ್. ನನ್ನ ಟೇಸ್ಟ್ ಹೆಂಗಿದೆ ಅಂತ ಹೇಳಿ ನೀವು.
ಆಯ್ತು, ನಾನು
ಹ್ಞೂ,
ಫೋಟೋ ಆಗಲ್ವಾ?
ಹೇಗಿದೆ ಅಂತ ನೋಡಿ, ಚೆನ್ನಾಗಿದೆಯಾ?
ಅಣ್ಣ ಆಗಿದೆ ತ್ರೀ ಹಂಡ್ರೆಡ್.
ಏನೋ ಮಾಡಿಸಿದ್ದೀನಿ, ಚೆನ್ನಾಗಿದ್ರೆ ನಿಮ್ಗೆ ಯಾವ ರೋಸ್ ಇಷ್ಟನೋ ಆ ರೋಸ್ಗೆ ಹಾರ್ಟ್. ಗೈಸ್, ಇವಾಗ ತಗೊಂಡೋಗಿ ಕೊಡೋದೇ ಇರೋದು, ತಗೊಂಡೋಗಿ ಕೊಡೋಣ. ಹೆಂಗಿದೆ ನೋಡಿ ಗೈಸ್, ನಿಮ್ಗೆ ಯಾವ ರೋಸ್ ಇಷ್ಟ ಆಯಿತೋ ಆ ರೋಸ್ನ ಹಾರ್ಟ್ ಕಳಿಸ್ಬಿಡಿ ನಮಗೆ. ಭಯ ಆಗ್ತಿದೆ ಗೈಸ್, ಹೋಗಿ ಹೆಂಗೆ ಹೇಳೋದು ಏನು ಎತ್ತ ಅಂತ.
ಅದೇ ಬ್ರೋ, ಇವತ್ತು ಹುಡುಗಿ ಪ್ರಪೋಸ್ ಮಾಡಕ್ ಹೋಗ್ತಾ ಇದೀನಿ.
ನೋಡೋಣ, ಧೈರ್ಯ ಮಾಡಿ ಹೋಗ್ತೀನಿ ಗೈಸ್.
ಹಾ
ಇವಾಗ ಹುಡುಗಿ ಹುಡ್ಕಕ್ ಹೋಗ್ತಾ ಇದ್ದೀವಿ, ನೋಡೋಣ.
ನೋಡೋಣ ಸಿಗ್ತಾರ ಅಂತ.
ಸಿಕ್ಕರೆ ಓಕೆ, ಸಿಗ್ಲಿಲ್ಲ ಅಂದ್ರೆ ಕಷ್ಟ. ಅದಕ್ಕೆ ಅಂತಾನೆ ರೋಸ್ ಗೀಸ್ ಎಲ್ಲ ಬುಕ್ಕೆ ಗಿಕ್ಕೆ ಎಲ್ಲ ತಂದಿದ್ದೀವಿ. ಗೆಸ್ ಮಾಡೋಣ.
ಇಲ್ಲ ಸಿಗ್ತಾರೆ ಬಿಡಿ ಬ್ರೋ, ತಲೆ ಕೆಡ್ಸ್ಕೊ.
ಹುಡ್ಕೋದೆ ಕಷ್ಟ ಬ್ರೋ, ಯಾರನ್ನು ಒಪ್ಕೋಬೇಕಲ್ಲ ಬ್ರೋ. ಒಪ್ಕೊಳ್ಳಿಲ್ಲ ಅಂದ್ರೆ
ಬ್ರೋ ಇಲ್ಲೇ ಸೆಕ್ಯೂರಿಟಿ ಇದ್ದಾರೆ ನೋಡಿ, ಅವ್ರಿಗೆ ಮಾ
ಬೇಡ ಬ್ರೋ, ಅವನ ಕೈಯಲ್ಲಿ ಹಿಡ್ಕೊ ಬರೋದು ಇದು ನನಗೆ ಕೊಟ್ಬಿಡತ್ತೆಗೆ, ಕೈಯಲ್ಲಿ ಹಿಡ್ಕೊ ಬರ್ತೀನಿ ನಾನು ಬ್ರೋ.
ಇಲ್ಲೇ ಸೆಕ್ಯೂರಿಟಿ ಅವ್ರು ನೋಡಿ ಬ್ರೋ.
ಬ್ರೋ ಎಲ್ಲಿದ್ದಾರೆ ಬ್ರೋ? ಯಾರಿಗೆ ಮಾಡ್ಲಿ ಬ್ರೋ? ಅವ್ರಿಗೆ ಮಾಡ್ಲಾ?
ಮತ್ತೆ ಯಾಕೋ ಹಾಂ
ಬೇಡ, ಅವ್ರ ಮನೇಲಿ ಯಾರನ್ನೂ ಒಬ್ರಿಗೆ ಇದ್ದವ್ರು ಯಾಕೆ
ಬ್ರೋ ಅಲ್ಲಿ
ಒಂಥರ ಬ್ರೋ ನರ್ ಗೈಸ್. ಈ ಗೊತ್ತಿರೋರ್ಗೆ ಪ್ರಪೋಸ್ ಮಾಡೋಕ್ಕೆ ಕಷ್ಟ, ಇನ್ನು ಗೊತ್ತಿಲ್ಲದೆ ಇರೋರ್ಗೆ ಪ್ರಪೋಸ್ ಮಾಡೋದಂದ್ರೆ ಇನ್ನೂ ಜೀವ ಜೀವ ಹಿಂಡುತ್ತೆ.
ಅದೇ ಚಾಲೆಂಜ್ ಬ್ರೋ.
ಏನು ಮಾಡೋದ ಗೊತ್ತ?
ಓ ಬೇಜಾನ್ ಜನ ಕಾಣಿಸ್ತವ್ರೆ ಅಂತ ಹೇಳಕ್ಕಾಗಲ್ಲ.
ಯಾರು ಯಾರೇನು ಇಲ್ವಲ್ಲ ಬ್ರೋ, ಒಬ್ಬರು ಇಲ್ಲ. ಅದು ಫುಡ್ ಕೋರ್ಟೇ ಚೆನ್ನಾಗಿತ್ತು ನಮ್ಗೆ ಅನ್ಸ್ತದೆ
ಫುಡ್ ಕೋರ್ಟಲ್ಲಿ ಇರ್ತಾರೆ ಬೇಜಾನ್ ಜನ, ತಿನ್ನೋದಕ್ಕಲ್ಲ ಇರೋದು ಹುಡುಗಿರು. ಬ್ರೋ ಏನು ಬ್ರೋ ಇವತ್ತು
ಗೈಸ್. ಹುಡುಗಿ ಹುಡ್ಕೋದೇ ಕಷ್ಟ ಆಗ್ಬಿಟ್ಟೈತೆ ಇವತ್ತು.
ಇವತ್ತು ಯಾಕೋ ಮಾಲ್ ಫುಲ್ ಖಾಲಿ ಖಾಲಿ ಹೊಡಿತೈತೆ.
ಫುಲ್ ಖಾಲಿ ಖಾಲಿ ಹೊಡಿತಾ ಇರೋದ್ರಿಂದ ಹುಡುಗಿ ಹುಡ್ಕೋದೇ ಕಷ್ಟ ಆಗ್ಬಿಟ್ಟೈತೆ ನಮಗೆ. ಆದರೂ ನರ್ವಸ್ ಗೈಸ್, ಈ ಥರ ಹಿಂಗೆ ಇಟ್ಕೊಂಡು ಹಿಂಗೆ ಹೋಗೋದೇ ಒಂಥರ ಅನ್ನಿಸ್ತೈತೆ.
ಓ ತಲೆ ಕೆಡ್ಸ್ಕೋಬೇಡಿ, ಯಾರಾದ್ರೂ ಬಂದು ಈಸ್ಕೊಂಡ್ಬಿಡ್ತಾರೆ
ಹಂಗಾದ್ರೂ ಬಂದು ಇಸ್ಕೊಂಡ್ರೆ ನಮ್ಗೊಂಥರ ಖುಷಿ ಗೈಸ್. ಅಲ್ಲ ಅಲ್ಲಿ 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 ಒಬ್ರು ಇದ್ದಾರೆ
ಅಲ್ಲಿ. ಹಾಂ ಅಷ್ಟು
ಬ್ರೋ, ಅಲ್ಲಿ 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 ಒಂದು ಹುಡುಗಿ ಇದೆ, ಅವಳಿಗೆ ಹೋಗಿ ಕೊಡೋಣ ಬ್ರೋ.
ಹಾಂ ಕೊಡಿ, ಯಾರಾದರೂ ಕೊಡಿ ಪರವಾಗಿಲ್ಲ. ಯಾರು ಹೇಳಿ ನೀವು ಹೇಳಿದ್ದು?
Orange colour.
ಅಲ್ಲಿ ಬ್ರೋ ತೋರಿಸಿ ತೋರಿಸಿ ಆ ಕಡೆ ಝೂಮ್ ಹಾಕ್ರಿ.
ಹ್ಞೂ ಗೈಸ್, ಈ ಹುಡುಗಿ ಕೊಡೋಣ ಅಂತ ಗೆಸ್ ಹಾಕಿದ್ದೀವಿ, ಆದರೆ ಭಯ ಇದೆ ಒಂದು ಸ್ವಲ್ಪ ಕೊಡೋಕ್ಕೆ
ಹಾಂ ಅವರೇ ಅವರೇ ಬ್ರೋ. ಹುಡುಗಿ ಕೂತ್ಕೊಂಡ್ಬಿಟ್ರು, ನಿಮ್ಗಂತಾನೆ ಕೂತಂಗವ್ರೆ ನೋಡ್ರಿ. ಬೇಗ ಹೋಗ್ರಿ, ಅವ್ರು ಎದ್ದೋಗೋಷ್ಟೊತ್ತಿಗೆ ಬೇಗ ಹೋಗ್ರಿ, ಎದ್ದೋಗೋಷ್ಟಲ್ಲಿ.
ಗೈಸ್. ಇವಾಗ ಹುಡುಗಿ ಕೊಡೋಕ್ಕೆ ಅಂತ ಧೈರ್ಯ ಮಾಡಿದ್ದೀನಿ, ನೋಡೋಣ. ಅಲ್ಲಿ ಗಂಟೆ ಹೋಯ್ತೀನಿ, ಅದಾದ್ಮೇಲೆ ನೋಡೋಣ ಬನ್ನಿ ಗೈಸ್. ಬ್ರೋ ಈ ಥರ ಎಲ್ಲ ಚಾಲೆಂಜ್ಗಳು ಹೆವಿ ಟಫು ಬ್ರೋ ಒಂದು ಸ್ವಲ್ಪ.
ಹಾಂ ಆರಾಮ್ ಹೆವಿ ಟಫ್
ಬ್ರೋ ನಿಮ್ಗೆ ಏನಾದರೂ ಈ ಥರ ಡೇರ್ ಕೊಟ್ಟಿದ್ರೆ ನೀವು ಮಾಡ್ತಾಯಿದ್ರಾ ಬ್ರೋ?
ನನ್ಗ ಬ್ರೋ?
ಹ್ಞೂ
ನಾನು ಡೇರ್ ಒಳಗಡೆನೆ ಬರ್ತಾ ಇರಲಿಲ್ಲ ಬ್ರೋ.
ನೀವು ಬಿಡಿ, ಟೆಕ್ ಚಾನಲ್ ಮಾಡ್ಕೊಂಡು ಸುಮ್ಮನೆ ಹಂಗೆ ಎದ್ದು ಬಿಡ್ತೀರ ನಮ್ಮ ಕಡೆ. ಈ ಕಡೆ ಎಲ್ಲ ಇಷ್ಟೆಲ್ಲ ರಿಸ್ಕೇ ತಗೊಳಲ್ಲ ನೀವು.
ಇಲ್ಲ ಇಲ್ಲ, ರಿಸ್ಕೇ ತಗೊಳ್ಳಲ್ಲ. ಮನೇಲೆ ಟ್ರೈಪಾಡ್ ಇಡು, ಕ್ಯಾಮ್ರಾ ಕ್ಯಾಮ್ರಾ ಹಾಕಿ ಶೂಟ್ ಮಾಡಷ್ಟೇ.
ಅದ್ರಲ್ಲಿ ಬ್ರೋ ಔಟ್ ಸೈಡ್ ಮಾತಾಡೋಕ್ಕೆ ಭಯ, ಅದ್ರಲ್ಲಿ ಬೇರೆ ನೀವು ಡೇರ್ ಹೆಂಗೆ ಕೊಟ್ಟಿದ್ದಾರೆ ಗೊತ್ತು? ಎಲ್ಲಿ ಬ್ರೋ? ಇಲ್ಲ ಸರ್, ಎಲ್ಲಿ ಎಲ್ಲಿ ಇಳಿಯೋದೆ ಅಂತಲೇ ಗೊತ್ತಾಗ್ತಿಲ್ಲ ಬ್ರೋ. ಗೈಸ್ ಆ ಥರ ಡೈಲಾಗ್ ಒಂದು ಹೇಳಿ ಏನಾದ್ರೂ ಬ್ರೋ. ಜೊತೆಲಿರೋರೇ ಒಪ್ಕೊಳಲ್ಲ ಬ್ರೋ, ಇನ್ನು ಹನ್ನೊಂದು ಪರ್ಸನ್ ಒಪ್ಕೋತಾರೆ ಅನ್ನೋದೇ ಕಷ್ಟ. ನನಗೇನು ಕೊಡೋದು ಒಂದೇ ಅಷ್ಟೇ ಕೊಡ್ತೀನಿ
ಹೇಳಕ್ಕಾಗಲ್ಲ ಬ್ರೋ. ಸಪೋರ್ಟ್ ಮಾಡೋ ಸ್ಟ್ರೇಂಜರ್ಸ್ ಬ್ರೋ, ತಲೆ ಕೆಡ್ಸ್ಕೋಬೇಡಿ. ಗೊತ್ತಿಲ್ಲದಿರೋದು ಅಕ್ಸೆಪ್ಟ್ ಮಾಡ್ಬಿಡ್ಬೋದು. ಏನಂತೀರಾ?
ಅದ್ಯಾ ಬ್ರೋ, ಅದೇ ಭಯ ಬ್ರೋ ಇವಾಗ.
ಫಸ್ಟ್ ಕೆಳಗಡೆ ಇದ್ದಾರ ಹುಡುಗಿ ಫಸ್ಟ್.
ಹೋಗ್ತಾ ಇದ್ದೀವಿ, ಒಂದು ಧೈರ್ಯ ಕೊಡಿ. ಕೊಟ್ಟೆಟ್ಗೆ ಒಪ್ಕೊಬಿಡ್ಬೇಕು. ಸೊ ಅಲ್ಲೇ ಇದ್ದಾರೆ, ಭಯ ಬ್ರೋ. ಒಂದೆರಡು ಲೈನ್ ಹೇಳ್ಕೊಡಿ ಬ್ರೋ, ಹೋಗಾದ್ರೆ ಕೇಳೋಣ.
ಬ್ರೋ ಲೈನ್ ಬಗ್ಗೆ ಬ್ರೋ ನಮಗೂ ಇನ್ಸ್ಟೆಂಟಾಗಿ ಬರಲ್ಲ ಬ್ರೋ, ಚಾಟ್ ಜಿ ಪಿ ಟಿನ ಕೇಳಿ.
ಚಾರ್ಜ್ ಗೈಸ್ ಬ್ರೋ ಏನೂ ಇಲ್ಲ, ಡೈರೆಕ್ಟಾಗಿ ಹೋಗ್ತೀನಿ, ಒಂದೆರಡು ಮಾತಾಡಿಸ್ತೀನಿ,
ಹಾಂ ಹ್ಞೂ ಏನು ಮಾತಾಡಿಸ್ತೀರಾ?
ಅದನ್ನೇ ಕೇಳೋದು ಕೇಳ್ತೀನಿ ಏನು ಎತ್ತ ಅಂತ.
ಹಾಂ ಸೆಕ್ಯೂರಿಟಿ ಅವರೇ ಅವರೇ ಬ್ರೋ. ಬ್ರೋ
ಬ್ರೋ ಆದರೆ ನನಗೆ ಭಯ ಆಗ್ತೈತೆ ಬ್ರೋ ಹೋಗೋಕ್ಕೆ, ಜೀವನೇ ಜಿಲ್ಲ ಜಿಲ್ಲ ಅಂತೈತೆ, ಹೆಂಗೋಗಿ ಹೇಳಿ ಬ್ರೋ.
ಹೋಗಿ ಬ್ರೋ, ಜೀವನದಲ್ಲಿ ಇರೋದು ಒಂದೇ ಚಾನ್ಸು ಬ್ರೋ.
ಒಪ್ಕೊಂಡಿಲ್ಲ ಅಂದರೆ ಬ್ರೋ ಬ್ರೋ ಹೊಡೆದು ಬಿಟ್ರೆ
ಬ್ರೋ ಒಪ್ಕೊಂಡಿಲ್ಲ ಅಂದ್ರೆ ಏನು, ಒಪ್ಕೊಳ್ಳಲ್ಲ ಅಂದ್ರೆ ಏನು, ತಲೆ ಕೆಡ್ಸ್ಕೊಬಿಟ್ರೆ ಇರೋದು ಒಂದೇ ಚಾನ್ಸ್ ಬ್ರೋ, ಮಿಸ್ ಮಾಡಬಾರ್ದು.
ಹೊಡೆದು ಬಿಟ್ರೆ ಬ್ರೋ ಅದೊಂದು ಭಯ. ಆಮೇಲೆ ಜಗಳ ಗಿಗ್ಲ ತೆಗೆದು ಬಿಟ್ರೆ ಬ್ರೋ
ಅಕಸ್ಮಾತ್ ಹೊಡೆದಿಲ್ಲ ಅಂದ್ರೆ ಅಕಸ್ಮಾತ್ ಹೊಡೆದಿಲ್ಲ ಅಂದ್ರೆ
ಬ್ರೋ prank ಅಂತ ಹೇಳ್ಬಿಡ್ಲ ಆಮೇಲೆ?
prank ಅಂತನಾ?
ಹಾಂ ಅಲ್ಲ, ಏನಾದ್ರು ಹಿಂಗೆ ಅಂದ್ಬಿಟ್ರೆ prank ಅಂತ ಹೇಳ್ಬಿಡ್ಲಾ? ಅಲ್ಲ ನನ್ಗೆ ಭಯ ಆಗ್ತೈತೆ ಬ್ರೋ.
ಹೌದು, ಮನ ಮರ ಬ್ರೋ, ಮನ ಮರದಿರುತ್ತೆ prank ಅಂತ ಹೇಳ್ಬಿಟ್ರೆ ಸುಮ್ಮನೆ ಬೆಸ್ಟು.
ಇವಾಗ ಹೋಗಿ ಡೈರೆಕ್ಟಾಗಿ ಹೋಗಿ ಪ್ರಪೋಸ್ ಬ್ರೋ, ಪ್ರಪೋಸ್ ಎಲ್ಲ ಮಾಡಲ್ಲ, ಒಂದು ಸ್ವಲ್ಪ ಕನ್ವಿನ್ಸ್ ಮಾಡ್ತೀನಿ, ರೋಸ್ ಕೊಡ್ತೀನಿ, ಅದಾದಮೇಲೆ ನಿಮ್ಮ ಜೊತೆ ಮಾತಾಡಬೇಕು, ನೀವು ಕ್ಯೂಟ್ ಅಂತ ಹೇಳ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಓಕೆ ಅಂದರೆ ಕಾಫಿ ಶಾಪಿಗೆ ಕರ್ಕೊಂಡು ಹೋಗೋಣ.
ಇರೋದು ಒಂದು ಚಾನ್ಸ್ ಬ್ರೋ. ಹಾಂ ಓಕೆ.
ಅಲ್ಲ ಅಷ್ಟು ಧೈರ್ಯ ಇಲ್ಲ, ಹೋಗಿ ಕೇಳೋ ಜವಾಬ್ದಾರಿ ನಂದು.
ಇಲ್ಲ ಬ್ರೋ, ನೀವು ರೋಸ್ ಕೊಡೋ ಸದ್ಯನೇ ಅಕ್ಸೆಪ್ಟ್ ಮಾಡ್ತಾರೆ, ತಲೆ ಕೆಡ್ಸ್ಕೋಬೇಡಿ.
ನೋಡ್ತೀರಾ? ಅದಕ್ಕೆ ಭಯ ಬ್ರೋ. ನೋಡೋಣ ಗೈಸ್, ಧೈರ್ಯ ಮಾಡಿ ಹೋಗ್ತೀನಿ. ನೀವು ಇಲ್ಲೇ ರೀ, ನಾನು ಇಲ್ಲಿಂದನೇ ಝೂಮ್ ಹಾಕಿ ನಾನು ಅಲ್ಲಿಗೆ ಹೋಗ್ತೀನಿ.
ಹಾಂ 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 ಹೋಗಿ ಹೋಗಿ.
ಆದ್ರೂ ಗೈಸ್ ಜಾಸ್ತಿ ಹುಡುಗಿರೆಲ್ಲ ಬರ್ತಾವ್ರೆ, ಭಯ ಆಗ್ತಿದೆ.
ನೋಡ್ರಿ, ನಿಮ್ಗೆ ಆಪ್ಷನ್ ಕೊಡ್ತಾರೆ ದೇವರು, ಇವರಿಲ್ಲ ಅಂದ್ರೆ ಅವರು ಅಂತ.
ನೀವು ಆಪ್ಷನ್ ಕೊಡ್ತಾ ಇರಂಗಿದ್ದೀರ. ತಗೋಬಾರ್ದಿತ್ತ, ಬೇಡವಾಗಿತ್ತ ಅನ್ನಿಸ್ತಿದೆ.
ಚಾಲೆಂಜಾ? ಇಲ್ಲ ಬ್ರೋ,
ಒಂದು ಒಂದು ಧೈರ್ಯ ಇದೆ ಗೈಸ್ ಹೋಗಕ್ಕೆ, ಹೋಗೋಣ ಅನ್ನಿಸ್ತಿದೆ, ಬೇಡ ಅನ್ನಿಸ್ತಿದೆ ಒಂದೊಂದು ಮನಸ್ಸು.
ಹೋಗಿ ಬ್ರೋ, ಹೋಗಿ ಬ್ರೋ, ನಿಮ್ಮ ಕೈಲಿ ಆಗುತ್ತೆ, ನಿಮ್ಮ ಕೈಲಿ ಆಗುತ್ತೆ ಬ್ರೋ.
ಬ್ರೋ ಜನ ಏನಾರ ನೋಡ್ಬಿಟ್ರೆ ಏನು ಅನ್ಕೋತಾರೆ ಬ್ರೋ?
ಜನ
ವಾಚ್ಮನ್ ಬೇರೆ ಅಲ್ಲೇ ಅವನೇ. ಟ್ರೈ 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 ಮಾಡ್ತೀನಿ ಬ್ರೋ.
ವಾಚ್ಮ್ಯಾನ್ ಒಂದೇ ಟಾಸ್ಕ್ ಇವಾಗ.
ಓ ವಾಚ್ಮನ್ ಟ್ಯಾಕ್ಸ್, ಹಾಂ ಯಾರಪ್ಪ ನೀನು? ಹಾಂ ಅಲ್ಲೇ ಕರೆದ್ಬಿಟ್ಟು ಅಲ್ಲೇ ಹೇಳ್ಬಿಟ್ರೆ ಇವ್ರು ಯಾರು ಅಂತಾನೆ ಗೊತ್ತಿಲ್ಲ ಅಂದರೆ.
ಹ್ಞೂ ಹ್ಞೂ ಬ್ರೋ, ವಾಚ್ಮ್ಯಾನ್ ಹೋಗ್ತಾನೆ ಮುಂದೆ, ಇವಾಗ ಹೋಗ್ಬಿಡಿ ಬೆಸ್ಟು.
ಈ ಮಾಲೆ ನೋಡ್ತೈತೆ ಬ್ರೋ ನನ್ನ.
ಹೌದಾ?
ಓ ಅಲ್ಲಿ ನೋಡಿ ಅಲ್ಲಿ
ಎಲ್ಲಿ? ಎಲ್ಲಿ ಮೂಲೆಯಲ್ಲಿ
ಗೈಸ್, ಅವರು ನೋಡ್ತಾವ್ರೆ, ನಾವು ನೋಡ್ತಾ ಇದ್ವಿ. ಮೇಲ್ಗಡೆ ಇರೋ ಹುಡುಗಿರೇ ಪ್ರಪೋಸ್ ಮಾಡ್ಬಿಡ್ಲ ಬ್ರೋ? ಬೇಡ ಅನ್ಸುತ್ತಲ್ಲ
ಮಾಡಿ ಬ್ರೋ, ನಿಮ್ಮ ಕೈಲಿ ಆಗುತ್ತೆ,
ಬ್ರೋ, ಆದ್ರೆ ಧೈರ್ಯ ಇಲ್ಲ, ಒಂದು ಲೆಕ್ಕಾಚಾರಕ್ಕೆ ಹೋಗ್ತೀನಿ ರೀ.
ಹೋಗಿ ಹೋಗಿ.
ಹಲೋ, ಇದು ನಿಮ್ಮ ಹತ್ರ ಒಂದೆರಡು ಮಾತಾಡ್ಬೋದಾ?
ಹಾಂ ಹೇಳಿ,
ಇಲ್ಲ, ನಿಮ್ಮ ಹತ್ರ ಒಂದು ಟೂ ಮಿನಿಟ್ಸ್ ಮಾತಾಡ್ಬೋದಾ?
ಮಾತಾಡಿ.
ಇಲ್ಲ, ನಾನು ರ್ಯಾಂಡಮ್ ಪರ್ಸನ್ ಹತ್ರ ಹೋಗಿ ಪ್ರಪೋಸ್ ಮಾಡಬೇಕು ಪ್ರಪೋಸ್ ಮಾಡಬೇಕಿತ್ತು. ಅದಕ್ಕೆ ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು ನೋಡಿ, ಅದಕ್ಕೆ ಪ್ರಪೋಸ್ ಪ್ರಯುಕ್ತವಾಗಿ ಪ್ರಪೋಸ್ ಮಾಡೋಣ ಅಂತ ಹೇಳ್ಬಿಟ್ಟು.
ಹ್ಞೂ, ನಾನು ಚೆನ್ನಾಗಿದ್ದೀನಿ ಅಂತ ಅನ್ಸ್ತಾ ನಿಮ್ಮ ಕಣ್ಣಿಗೆ? ಓಕೆ
ಇಷ್ಟ ಆದರೆ ಹ್ಞೂ ಅನ್ನಿ, ಇಲ್ಲಾಂದರೆ ಬೇಡ.
ಓಕೆ, thank you.
ನೋಡಕ್ಕೆ ಚೆನ್ನಾಗಿದ್ದೀರಾ ಅನ್ಸ
ಸರಿ, ನಿಮ್ಮ ನೇಮ್ ಏನು ಫಸ್ಟ್ ಆಫ್ ಆಲ್ ಅದನ್ನು ಕೇಳ್ಬೋದಾ?
ಅಲ್ಲ, ಅನಾಮಿಕ ಅಂದ್ಕೊಳ್ಳಿ ಬೇಕಾದ್ರೆ, ಅನಾಮಿಕ ಅಂದ್ಕೊಳ್ಳಿ.
ಅನಾಮಿಕಾ.
ಎಕ್ಸ್ಪೆಷಲಿ ನಾನು ಯಾವ ಹುಡುಗಿರ ಹತ್ರನೂ ಅಷ್ಟಾಗಿ ಮಾತಾಡಲ್ಲ.
ಓ, ಎಲ್ಲ ಹುಡುಗರು ಸೇಮ್ ಡೈಲಾಗೆ ತಾನೇ ಹೊಡಿಯೋದು.
ಇಲ್ಲ, ಸೇಮ್ ಡೈಲಾಗ್ ಏನಂತ ಅನ್ಕೋಬೇಡಿ, ಯಾರ ಜೊತೆನೂ ಅಷ್ಟಾಗಿ ಮಾತಾಡಲ್ಲ.
ಹ್ಞೂ.
ಒಂಥರ ನರ್ವಸ್ ಆಗ್ತಿದೆ ಮಾತಾಡೋಕ್ಕೆ.
ಓ
ನಿಮ್ಮ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡ್ಬೋದು, ನಿಮ್ಗೇನೋ ಹೇಳ್ಬೇಕು ಅನ್ನಿಸ್ತಿದೆ.
ಹಾಂ ಹಾಂ ಹೇಳಿ.
ಇಲ್ಲೆಲ್ಲ ಆಗಲ್ಲ. ಒಂದು ಕಾಫಿ ಏನಾದ್ರು ಕುಡ್ಕೊಂಡು ಏನಾದ್ರು ಇಷ್ಟ ಇದ್ದರೆ ಹ್ಞೂ.
ಓಕೆ ಓಕೆ, ಅದರಲ್ಲೇನಿದೆ ಕಾಫಿ ಕುಡಿಯೋದು.
ಓಕೆ ಬ್ರೋ, ಇದ್ದಾರೆ ಅಂದರೆ ಜಸ್ಟ್ ಪ್ರಪೋಸ್ ಏನು ಕೊಟ್ಟಿಲ್ಲ, ನಿಮ್ಗೆ ಇಷ್ಟ ಅಂತ ಹೇಳ್ಬಿಟ್ಟು ರೋಸ್ ಇದೆಲ್ಲ ಕೊಟ್ಬಿಟ್ಟು ಬಂದಿದ್ದೀನಿ ಬ್ರೋ. ನೀವು ಹೇಳ್ದಂಗೆ ಕೊಟ್ಟಿದ್ದೀನಿ. ಅಲ್ಲಿ ಕಾಫಿ ಶಾಪ್ ಧೈರ್ಯ ಇಲ್ಲ ಬ್ರೋ, ಒಂದು ಸ್ವಲ್ಪ ಭಯ ಆಗ್ತಿದೆ. ನೀವು ಒಂದು ಜೊತೆಗೆ ಬನ್ನಿ ಒಂಚೂರು ಧೈರ್ಯ ಅಲ್ಲಿ ಅಲ್ಲಿ ಬೇಕಾದ್ರೆ ನೋಡೋಣ, ಪ್ರಪೋಸ್ ಮಾಡ್ತೀನಿ.
ಬನ್ನಿ ಬ್ರೋ, ಹೋಗೋಣ ನಡೀರಿ.
ಆದರೂ ಬ್ರೋ ಅಷ್ಟು ಬೇಗ ಒಪ್ಕೊಂಡವ್ರೆ ಅಂದರೆ ಒಂಚೂರು
ಡೌಟ್ ಬರ್ತಾ ಇಲ್ವಾ?
ಅಲ್ಲ, ಡೌಟು ಅನ್ನೋದಕ್ಕಿಂತ ಒಂದು ಸ್ವಲ್ಪ ಈ ಮುಂದಕ್ಕೆ ಏನಾಗ್ಬಿಡ್ತದಂತ ಬಾಯ್ ಫ್ರೆಂಡ್ ಗಿಫ್ರೆಂಡ್ ಇದ್ರೆ ಬ್ರೋ ಹೆವಿ ತಲೆನೋವಲ್ಲ.
ಹೌದೌದು,
ಅವ್ರು ಹಿಡ್ಕೊಂಡು ನೀನು ಯಾರೋ ಅಂದ್ಬಿಟ್ರೆ ಭಯ ಇದೆ ಬ್ರೋ. ನೋಡೋಣ, ಧೈರ್ಯ ಮಾಡಿ ಒಂದು ಮಾಡಿದ್ದೀನಿ. ಬನ್ನಿ ಬ್ರೋ, ನೀವು ಸಪೋರ್ಟ್ಗಿರಿ.
ಬನ್ನಿ
ಒದೆ ತಿನ್ನಂಗಿದ್ರೆ ಇಬ್ರು ಒಟ್ಟಿಗೆ ಒದೆ ತಿನ್ಬಿಡೋಣ.
ತ್ರೀ ಟು
ಒದೆ ತಿನ್ನಂಗಿದ್ರೆ ಇಬ್ರು ಒಟ್ಟಿಗೆ ಅದೇ ತಿನ್ಬಿಡೋಣ ಬ್ರೋ, ಒಬ್ಬೊಬ್ರೆ ಸಿಗಾಕೊಳ್ಳೋದು ಬೇಡ ಅಂತ.
ಬನ್ರಿ ನೋಡೋಣ, ಒದೇ ಬಗ್ಗೆ ಎಲ್ಲ ಆಮೇಲೆ ನೋಡೋಣ.
ಬನ್ನಿ, ಮೇಲ್ಗಡೆ ಕಾಫಿ ಶಾಪ್ ಹೋಗೋಣ.
ಓಕೆ,
ಓಕೆ ಬನ್ನಿ. ಜೀವ ಜಿಲ್ಲ ಜಿಲ್ಲ ಅಂತ ಐತೆ.
ಇನ್ನೂ ಒಂದು ಮೇಲೆ ಹೋಗ್ಬೇಕಾ?
ಇಲ್ಲ ಇಲ್ಲ, ಈ ಕಡೆ ನಿಮಗೇನೆ ಝೀರೋ ಒನ್. ಹಾಂ, ನಿಮ್ಮ ನಿಮ್ಮ ನೇಮ್ ಗೊತ್ತಾಗ್ಲಿಲ್ಲ ನನಗೆ.
ನನ್ನ ನೇಮ್ ಕವನ ಅಂತ. ನಿಮ್ಮ ನೇಮ್ ಏನು?
ಯಶು ಅಂತ. ಏನು ವರ್ಕ್ ಮಾಡೋದು?
ಹೆಸರು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಬಂದ್ಬಿಡೋದು ಡೈರೆಕ್ಟ್ಲಿ ಪ್ರಪೋಸ್.
ಅಲ್ಲ, ನಾನು ಡೈರೆಕ್ಟ್ ಪ್ರಪೋಸ್ ಅಂತಲ್ಲ, ಅಲ್ಲಿ ಹೇಳ್ದೆ ಅಷ್ಟೇನೆ ಚೆನ್ನಾಗಿದ್ದೀರಾ ಅಂತ.
ಹ್ಞೂ,
ವೀಕ್ ಅಲ್ವಾ?
ಹಾಗೆ.
ಮತ್ತೆ ಯಾವ ಊರು, ಏನು ಮಾಡ್ಕೊಂಡಿರೋದು?
ಏನಿಲ್ಲ, ನಮ್ದೆಲ್ಲ ಇದೇ ಕೆಲಸನೇ, ಫ್ರಾಡ್ ಮಾಡ್ಕೊಂಡಿರೋದು ಉದ್ದಕ್ಕೂ. ಯಾರ್ಯಾರು ಹುಡುಗಿರು ಸಿಗ್ತಾರೋ ಅವ್ರಿಗೆಲ್ಲ ಪ್ರಪೋಸ್ ಕೊಟ್ಟು ಪ್ರಪೋಸ್ ಫ್ರಾಡ್ ಮಾಡೋದೇ ನಮ್ಮ ಕೆಲಸ.
ಓ ಹಂಗೆ ಹಂಗೆ. ಓ ಫ್ಲರ್ಟಿ ಬಾಯ್.
ಹಾಂ, ಹಂಗೆ ಅನ್ಕೊಳ್ಳಿಬೇಕಾದ್ರೆ. ಏನು ತಿನ್ನಕ್ಕೆ ಇಷ್ಟಪಡ್ತೀರಾ?
ಏನಾದರೂ ಸರಿ, Your wish.
ಏನಾದರೂ ಸರಿ. ಹಾಂ ಹಾಂ
ಬರ್ಗರ್, ಕೋಕ್ ಆ ಥರ ಏನಾದರೂ ತಿನ್ನೋಣ?
ಜಾಸ್ತಿ ನಾವೆಲ್ಲ ಖರ್ಚು ಮಾಡಲ್ಲ, ನೀವೇ ಖರ್ಚು ಮಾಡ್ಕೊಡ್ಬೇಕು.
ಇಲ್ಲ ಪರವಾಗಿಲ್ಲ, ನಾನೇ ಖರ್ಚು ಮಾಡ್ತೀನಿ, ಅದಕ್ಕೇನಂತೆ.
ಎಷ್ಟು ಕುಬೇರ ನೀವು, ದೊಡ್ಡ ಕುಬೇರ ನೀವು ಅಂದೆ.
ಹಾಂ, ಕುಬೇರಲ್ಲ ಅಂತ ಅಲ್ಲ, ತಿನ್ನೋದಕ್ಕೆ ಆ ಥರ ಎಲ್ಲ ಹೇಳ್ಬಾರ್ದು, ಅದಕ್ಕೋಸ್ಕರ.
ಅಲ್ಲ, ದುಡ್ಡಿರೋರಲ್ವ ಹೇಳೋದು ಬ್ರೋ. ಒಪ್ಕೊಬಿಟ್ಟಿದ್ದಾರೆ ಬ್ರೋ, ಚಾಲೆಂಜಲ್ಲಿ ಒಪ್ಕೊಬಿಟ್ಟಿದ್ದಾರೆ ಬ್ರೋ.
ದುಡ್ಡಿರೋರಲ್ವಾ?
ನಾನು ಚಾಲೆಂಜ್ ಕಂಪ್ಲೀಟ್ ಮಾಡಿದ್ದೀನಿ.
ನಿದ್ರೆ ಮಾಡ್ತಾ ಇದ್ದಾರೆ.
ಇವಾಗ ಟೀ ಕಾಫಿ ಎಲ್ಲ ಕುಡಿದ್ಬಿಟ್ಟು ನೆಕ್ಸ್ಟ್ ಇವಾಗ ಓಕೆ ಓಕೆನಾ?
ಹಾಂ, ನಾನೇ ಕೊಡಿಸ್ತೀನಿ. ಓಕೆ, ಟ್ರೀಟ್ ನಂದೇ ಪಕ್ಕ ಪಕ್ಕ.
ಪಕ್ಕಾನಾ? ನಿಮಗೆ ಏನು ಅನ್ನಿಸ್ತು?
ಏನು ಅನ್ನಿಸ್ತು?
ಅಲ್ಲ, ರ್ಯಾಂಡಮ್ ಪರ್ಸನ್ ಯಾರಾದರೂ ಈ ಥರ ಬಂದು ನಿಮ್ಗೆ ಏನಾದ್ರು ಪ್ರಪೋಸ್ ಮಾಡಿದಾರಾ?
ಚೆನ್ನಾಗಿ ಅನಿಸ್ತು. ಯಾವತ್ತೂ ಮಾಡಿಲ್ಲ, ಇದೆಲ್ಲ ಫಸ್ಟ್ ಟೈಮು.
ಹಾಂ,
ಚೆನ್ನಾಗಿತ್ತು, ಒಂಥರ ಕ್ರೇಜಿ ಆಗಿತ್ತು.
ಸೀರಿಯಸ್ ಆಗಿ ಒಪ್ಕೊಂಡಿದ್ದೀರಾ ಗೈಸ್? ಗೈಸ್ ಸೀರಿಯಸ್ ಆಗಿ ಒಪ್ಕೊಂಡಿದ್ದಾರೆ ಗೈಸ್.
ಹಾಂ, ಹೌದು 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 ಹೌದು.
ನನಗೂ ಹುಡುಗಿ ಇದ್ದಾಳೆ ಗೈಸ್. ಹಾಂ, ಅನ್ಕೋಬೇಡಿ, ಸಾರಿ, ನನ್ಗೆ ಯಾರೂ ಸೀರಿಯಸ್ ಆಗಿಲ್ಲ.
ಹಾಂ,
ಹ್ಞೂ ಸತ್ಯಾಗ್ಲೂ ಟಾಸ್ಕ್ ಅಷ್ಟೇ ಬ್ರೋ. ನಿಮ್ಮ ಟಾಸ್ಕ್ ನಾನು ಕಂಪ್ಲೀಟ್ ಮಾಡಿದ್ದೀನಿ ಬ್ರೋ. ಓಕೆನಾ ಬ್ರೋ?
ಹಾಂ ಬ್ರೋ, ಓಕೆ.
ಕಂಪ್ಲೀಟೆಡ್ ಅಂತವ್ರೆ
ಸಕ್ಸಸ್ಫುಲ್ ಆಗಿ ಮಾಡಿದ್ದೀರಾ ಬ್ರೋ.
ಕಂಪ್ಲೀಟೆಡಾ?
ಬ್ರೋ. ಭಯ ಬಿದ್ದೆ ಮಾಡಿರೋದು ಬ್ರೋ. ಇವಾಗೆಲ್ಲ ಕುತ್ಕೊಂಡೆಲ್ಲ ಕಾಫಿ ಎಲ್ಲ ಕುಡ್ದಾಯ್ತು ಗೈಸ್. ಇವಾಗ ನೆಕ್ಸ್ಟು ಮನೆಗೆ ಹೋಗೋದು. ಎಕ್ಸ್ಪೆಕ್ಟ್ ಮಾಡಿದ್ರೆ ಈ ಥರ ಎಲ್ಲ ಸಿಗ್ತೀವಿ ಅಂತ.
ಹಾಂ, ಇಲ್ಲಪ್ಪ, ಎಕ್ಸ್ಪೆಕ್ಟ್ ಎಲ್ಲ ಮಾಡಿಲ್ಲ ಯಾವತ್ತು.
ಈ ಥರ ಯಾರನ್ನ ಒಂದು ಹುಡುಗ ಬಂದು ಈ ಥರ ಹುಡುಗ ಬಂದು ಪ್ರಪೋಸ್ ಮಾಡ್ತಾನೆ
ನೋ ನೋ, ಇಲ್ಲ, ಯಾವತ್ತೂ ಮಾಡಿಲ್ಲ,
ಗೈಸ್. ಯಾರು ಮಾಡಿಲ್ವಂತೆ,
ಯಾರು ಮಾಡಿಲ್ಲ. ಇದು ನೀವು ಫಸ್ಟ್ ಮಾಡಿರೋದು.
ಯಾರು ಮಾಡಿ ನಿಮ್ಮ ಬಾಯ್ ಫ್ರೆಂಡ್ ಇಲ್ಲ ಅಂತ ಅವಾಗಲೇ ಹೇಳಿದ್ರಿ. ನಿಜನ ಸುಳ್ಳ ಅಂತ ನಮ್ಮ ವ್ಲಾಗರ್ಸ್ಗೆ ಹೇಳ್ಬಿಡಿ.
ಹೌದು, ಇಲ್ಲ, ನಿಜನೇ?
ನಿಜ ಬಾಯ್ ಫ್ರೆಂಡ್ ಇದ್ದಾರಾ?
ಸುಳ್ಳು ಕೇಳಬೇಕು, ನಿಜನೇ? ಇಲ್ಲ.
ಮಾಡ್ಕೊಂಡಿದ್ದೀರಾ, ಮಾತಾಡ್ತಾನೆ ಇರ್ಲಿಲ್ಲ.
ಆದರೂ ಭಯ ಇತ್ತು ಗೈಸ್ ನನಗೆ, ಎಲ್ಲಿ ಬಾಯ್ ಫ್ರೆಂಡ್ ಬಂದ್ಬಿಡ್ತಾರೋ ಏನನ್ಕೋತಾರೋ.
ಹಾಂ,
ನಾವೆಲ್ಲ ಡಿಸ್ಕಷನ್ ಮಾಡಿದ್ದು ಆ್ಯಕ್ಚುಲಿ ಫಸ್ಟೇನೆ.
ಭಯ ಭಯ ಅಂತ ಹೇಳೋದು ಸುಮ್ಮನೆ ಸುಮ್ಮನೆ ಗೈಸ್, ಎಲ್ಲ ಭಯ ಅಂತ ಹೇಳೋದು ಅದೆಲ್ಲ ಸುಮ್ಮನೆ ಡವ್.
ಈ ವಿಡಿಯೋನ
ರ್ಯಾಂಡಮ್ ಪೀಪಲ್ಸಿಗೆ ಬಂದು ಪ್ರಪೋಸ್ ಮಾಡೋಕ್ಕಾಗುತ್ತೆ, ಇಲ್ಲಿ ನೋಡಿದ್ರೆ ಭಯ ಭಯ ಅಂತ ಹೇಳ್ಕೊಂಡಿರ್ತಾರೆ ಅಷ್ಟೇ.
ನಿಜ ಸೀರಿಯಸ್ಲಿ ಭಯ ಗೈಸ್ ನನಗೆ. ನನ್ಗೆ ನನ್ಗೆ ಇಷ್ಟು ಕಂಫರ್ಟಬಲ್ ಆಗಿ ಮಾತಾಡ್ತೀರ ಅಂತ ಸತ್ಯಾಗ್ಲೂ ಗೊತ್ತಿರಲಿಲ್ಲ ನಮಗೆ ನಿಜಾಗ್ಲೂ. ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾವು ಇನ್ನೊಂದು ಬೇರೆಯವ್ರ ಹತ್ರ ಹೋಗೋಣ ಅಂತೇಳಿ ನೀವು ಅಲ್ಲಿ ಇಳಿತಾ ಇದ್ರಲ್ಲ, ಇಳಿಬೇಕಾದ್ರೆ ನಾವು ಗೆಸ್ ಮಾಡ್ಕೊಂಡು ಆ ಹುಡುಗಿಗೆ ಹೋಗಿ ಹೇಳೋಣ ಅಂತ ಅನ್ಕೊಂಡು ಧೈರ್ಯ ಮಾಡಿ ಬಂದಿದ್ದೀನಿ ನಿಜಾಗ್ಲೂ.
ಹಾಂ, ಅಲ್ಲ, ಬೇರೆಯವ್ರಿಗೂ ಟ್ರೈ ಟ್ರೈ ಮಾಡ್ಬೇಕಿತ್ತಲ್ವ?
ಅದೇನೋ ನೀವೇ ನೀವು ಒಪ್ಕೊಂಡಿರೋದ್ರೆ ಖಂಡಿತವಾಗ್ಲೂ ಬೇರೆಯವ್ರಿಗೆ ಟ್ರೈ ಮಾಡ್ಬಿಡ್ತಾ ಇದ್ದೆ.
ಓಹೋ, ಹಂಗೆ ಹಂಗೆ
ಹಾಂ, ನೀವು ಒಪ್ಕೊಬಿಟ್ಟಿದ್ದೀರದು.
ಕ್ರೇಜಿ.
ಸೀರಿಯಸ್ ಆಗಿ ಏನಿಲ್ಲ ಈಗ, ಸೀರಿಯಸ್ ಆಗಿಲ್ಲ ಗೈಸ್. ಆಮೇಲೆ ಯಾರು ನಿಮ್ಮ ಹುಡುಗಿ ಚೆನ್ನಾಗವ್ರೆ ಹಂಗೆಲ್ಲ ಹಾಕ್ಬೇಡಿ. I am still single.
ಹಾಂ, ಸಿಂಗಲ್.
ಅಯ್ಯೋ,
ಭಾರಿ ಹುಡುಗರು, ಬರೀ ಎಲ್ಲ ಹುಡುಗರು ಹಿಂಗೆ ಗೈಸ್, ಸಿಂಗಲ್ ಅಂತ ಹೇಳ್ತಾರಷ್ಟೇ, ಬಟ್ ಯಾರು ಸಿಂಗಲ್ ಆಗಿ ಇರಲ್ಲ ಅಲ್ವಾ? ನಿಜ ತಾನೇ? ನಿಜ ಅಲ್ವಾ? ಇಲ್ವಾ ನೀವು ಸಿಂಗಲಾ?
ಇವಾಗ ನನ್ನ ನನ್ನ ಅಂದರೆ ಏನು ಅನ್ಕೋತೀರ ನೀವು? ಕಮಿಟೆಡ್ ಸಿಂಗಲ್ ಅನ್ಕೋತೀರ ನಾನು?
ಏನೋ ಗೊತ್ತಿಲ್ಲ ಯಾರ್ಯಾರ ಮನ್ಸಲ್ಲಿ ಏನೇನಿರುತ್ತೋ, ಹೆಂಗೆ ಹೆಂಗಿರುತ್ತೋ.
ಗೈಸ್,
ಎನಿವೇಸ್, ಇದೆಲ್ಲ ಕೊಡ್ಸಿದ್ದಕ್ಕೆ thank you.
ನೀವು ಕಾಫಿ ಕೊಡ್ಸಿದ್ಕೆ thank you.
Okay, coffee ಅಲ್ಲ ಅದು ಬರ್ಗರ್.
ಈಗೆಲ್ಲ ಕಾಫಿ ಎಲ್ಲ ಕೊಡ್ತೀರಿ,
ಮತ್ತು ನಿಮಗೆ ಕಾಫಿ, ನಂದು ಕೋಕ್.
ಕೋಲ್ಡ್ ಕಾಫಿ ಕೊಡ್ಸಿದ್ರಲ್ಲ. ಹೌದು,
ಚೆನ್ನಾಗಿತ್ತಾ?
ನಾವು ಕೇಳ್ಬೇಕಂದ್ರೆ ನೀವು ನೀವು ಹೆಂಗೆ ಎತ್ಕೊಂಡ್ರಿ ಏನು ಎತ್ತ ಅಂತ.
ಎಂಜಾಯ್ ಮಾಡಿದ್ರೆ? ಚೆನ್ನಾಗಿತ್ತು, ಒಂಥರ ಕ್ರೇಜ್ ಆಗಿತ್ತು. ಫಸ್ಟ್ ಟೈಮ್ ಮಾಡಿರೋದಲ್ವಾ, ಸೊ ಕ್ರೇಜಿ ಆಗಿತ್ತು.
ಗೈಸ್, ಇಲ್ಲಿಗೆ ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ.
ಓಕೆ, ನಾನು ಮನೆಗೆ ಹೋಗ್ಬೇಕಲ್ವಾ?
ಈ ಲಾಗ್ನ ಅಪ್ಲೋಡ್ ಮಾಡ್ತೀನಿ.
ಅಪ್ಲೋಡ್ ಅಪ್ಲೋಡ್ ಮಾಡ್ತೀರಾ?
ಸುಮ್ಮನೆ ಸ್ಯಾಂಪಲ್ಗಲ್ಲ, ನಿಜವಾಗ್ಲೂ ಅಪ್ಲೋಡ್ ಕೊಡ್ತೀನಿ.
ಅಪ್ಲೋಡ್ ಮಾಡ್ತೀರಾ?
ಹಾಂ, ಅಪ್ಲೋಡ್ ಕೊಡ್ತೀನಿ. ನೀವು ಹ್ಞೂ ಅಂದರೆ ಅಪ್ಲೋಡ್ ಕೊಡ್ತೀನಿ, ಕೊಡಲೇಬೇಕು. ನೀವು ಹ್ಞೂ ಅಲ್ಲಿ ಅಂದ್ರೆ ಕೊಡ್ತೀನಿ ನಾನು.
ಸರಿ ಮಾಡಿ, ಪರವಾಗಿಲ್ಲ, it's ಓಕೆ ಮಾಡಿ.
ಈಗ ಗೈಸ್, ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇನ್ಮೇಲಿಂದ ಹೊಸ ಹೊಸ ಕಂಟೆಂಟ್ ಕೊಡ್ತೀನಿ.
ಹಾಂ,
ನಮ್ಗೆ ಲಾಗ್ ಇಷ್ಟಪಡ್ತೀರ
ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.
ನಮ್ಮ ವ್ಯೂವರ್ಸ್ಗೆ.
Challenge Kannadiga YouTube channel subscribe ಮಾಡ್ಕೊಳ್ಳಿ, ಬೆಲ್ ಬಟನ್ನು ಕ್ಲಿಕ್ ಮಾಡ್ಕೊಳ್ಳಿ.
ಗೈಸ್, ನಾನು ಹೇಳ್ಬೇಕಾರದೆಲ್ಲ ಇವ್ರು ಹೇಳಿದ್ದಾರೆ.
ನಾನು
ಸರಿ, ಬಾಯ್ ಗೈಸ್.
ಸರಿ, ಬಾಯ್ ಗೈಸ್, ಬಾಯ್.